ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಮ್ಮ ಮತ್ತು ನಮ್ಮ ಬಿಗ್ ಬಾಸ್ ಮತ್ತು ನಾಗಿಣಿ ಧಾರಾವಾಹಿಯಿಂದ ಖ್ಯಾತಿಯನ್ನು ಪಡೆದಂತಹ deepikadas ಅವರ ಬಗ್ಗೆ ಸ್ವಲ್ಪ ತಿಳ್ಕೊಂಬರೋಣ. ಯಾಕೆಂದರೆ ಇವಾಗ ಆ ಒಂದು ವಿಚಾರದ ಬಗ್ಗೆ ತುಂಬಾ ವಾಕ್ಸಮರಗಳು ನಡೀತಾ ಇದೆ. ಅದು ಏನಕ್ಕೋಸ್ಕರ ಆಗ್ತಾ ಇದೆ, ಅದು ಆಗುವಂಥದ್ದು ಈ ಬೆಳವಣಿಗೆ ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ನಾವು ನೋಡ್ಕೊಂಬರೋಣ. ಯಾಕೆಂದರೆ ನೀವು ಆಲ್ರೆಡಿ ವಿಡಿಯೋದಲ್ಲೆಲ್ಲ ನೋಡಿರ್ತೀರ, ಕೆಲವೊಂದು ವಿಡಿಯೋಗಳಲ್ಲಿ ಅವ್ರು ಏನು ಮಾತಾಡಿದ್ದಾರೆ ಏನು ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಅಲ್ಲಿ ಎಷ್ಟು ಸರಿ ಎಷ್ಟು ತಪ್ಪುಗಳು ಅನ್ನೋದನ್ನು ಒಂದು ಸ್ವಲ್ಪ ನೋಡೋಣ. ಸ್ನೇಹಿತರೆ, ಈ ಪುಷ್ಪಮ್ಮ ಅವರು ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ. ಆದರೆ ಯಶ್ ಅವರ ಹೆಸರು ಇಲ್ಲದೇ kottalavaadi ಅನ್ನುವಂಥ ಸಿನಿಮಾವನ್ನು ನಿರ್ಮಾಣ ಕೂಡ ಮಾಡಿದರು. ಅದು ಚಿತ್ರಮಂದಿರಗಳಿಗೆ ಕೂಡ ಬಂತಂತೆ. ಬಂದು ಅಲ್ಲಿ ಸಿನಿಮಾ ಯಾವುದೇ ರೀತಿಯ ಗಳಿಕೆಯನ್ನು ಕಾಣಲಿಲ್ಲ. ಬಂದಷ್ಟೇ ಸ್ಪೀಡಾಗಿ ಅದು ಹೊರಟೋಯಿತು. ಗಲ್ಲಾಪೆಟ್ಟಿಗೆಯಲ್ಲಿ ಯಾವುದೇ ರೀತಿಯ ಸೌಂಡನ್ನು ಕೂಡ ಅದು ಮಾಡಿಲ್ಲ. ಸೊ ಈ ವಿಚಾರ ಮುಂದೆ ಬೇಕಾಗುತ್ತೆ. ಹಾಗಾಗಿ ನಾನು ಈ ಒಂದು ವಿಚಾರವನ್ನು ನಿಮಗೆ ಹೇಳಿದ್ದೀನಿ. ಇನ್ನು deepikadas ಅವರು ನಿಮಗೆ ಎಲ್ರಿಗೂ ಗೊತ್ತಿದೆ. ಯಶ್ ಅವರ ತಾಯಿ ಪುಷ್ಪಮ್ಮ ಅವರಿಗಿಂತ ಇನ್ನೂ ಮುಂಚಿತವಾಗಿ ಅವ್ರಿಗಿಂತಲೂ ಹೆಚ್ಚಾಗಿ deepikadas ಅವರು ಎಲ್ರಿಗೂ ಗೊತ್ತಿದೆ. ಯಾಕೆಂದರೆ ಅವರು ಬಿಗ್ ಬಾಸ್ನಲ್ಲಿ ಕೂಡ ಹೋಗಿದ್ರು. ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ಅವರು ಎಲ್ರಿಗೂ ಚಿರಪರಿಚಿತರಾಗಿ ಇದ್ದೇ ಇರ್ತಾರೆ. ಅದಕ್ಕಿಂತನೂ ಮೊದಲು ಅವರು ನಾಗಿಣಿ ಎನ್ನುವ ಧಾರಾವಾಹಿನಲ್ಲಿ ನಾಗಿಣಿಯ ಪಾತ್ರದಲ್ಲಿ ಅಭಿನಯವನ್ನು ಮಾಡ್ತಾಯಿದ್ರು. ಹಾಗಾಗಿ ಕರ್ನಾಟಕದ ಜನತೆಗೆ ಈ deepikadas ಅವರ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದರೆ ಈ deepikadas ಅವರು ಈ ಪುಷ್ಪಮ್ಮ ಅವರ ತಂಗಿಯ ಮಗ. ಈ ಯಶ್ ಅವರ ತಾಯಿ ಪುಷ್ಪಮ್ಮ ಏನಿದ್ದಾರೆ ಅವರು ದೀಪಿಕಾ ದಾಸ್ಗೆ ದೊಡ್ಡಮ್ಮ ಆಗಬೇಕು. ಆದರೆ deepikadas ಅವರು ಎಲ್ಲೂ ಕೂಡ ಯಶ್ ಅವರ ಬಗ್ಗೆ ಹೇಳ್ಕೊಂಡಿಲ್ಲ ಜಾಸ್ತಿ. ಯಶ್ ಅವರು ತುಂಬ ದೊಡ್ಡ ಮಟ್ಟದ ಸ್ಟಾರ್ ಆಗಿ ಬೆಳೆದಿದ್ದಾರೆ. ಆದರೂ ಕೂಡ ಯಶ್ ನನ್ನ ಅಣ್ಣ, ನಾನು ಅವ್ರ ತಂಗಿ, ಈ ಥರ ಎಲ್ಲೂ ಕೂಡ ಪ್ರಚಾರವನ್ನು ತಗೊಂಡು ಯಾವುದೇ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಳೋದಾಗಲಿ, ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳೋದಾಗಲಿ ಯಾವುದನ್ನು ಕೂಡ ಮಾಡಿಲ್ಲ. ನನ್ನ ಪ್ರತಿಭೆಯಿಂದ ನಾನು ಗುರುತಿಸ್ಕೋಬೇಕು ಅನ್ನುವಂಥ ಮಾತುಗಳನ್ನೇ ಹೇಳ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಅವರು ಈ ಒಂದು ರಂಗದಲ್ಲಿ, ಸಿನಿಮಾ ರಂಗದಲ್ಲಿ, ಈ ಒಂದು ಕ್ಷೇತ್ರದಲ್ಲಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಪುಷ್ಪಮ್ಮ ಅವರು ಏನು ಹೇಳ್ತಾರೆ ಅಂದರೆ, ಅವರು ಕೇಳ್ತಾರೆ ಒಂದು ಪುಷ್ಪಮ್ಮ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ deepikadas ಅವರಿಗೆ ಸಂಬಂಧಪಟ್ಟಂತೆ. ನೀವು ಮುಂದಿನ ಸಿನಿಮಾ ಏನಾದರೂ ಮಾಡ್ತಂದರೆ deepikadas ಅವ್ರನ್ನ ಹೀರೋಯಿನ್ನಾಗಿ ಹಾಕ್ಕೋತೀರಾ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಕೇಳ್ತಾರೆ. ಅದಕ್ಕೆ ಅವರು ತುಂಬ ಕೇವಲವಾಗಿ ಮಾತಾಡ್ತಾರೆ. ಆದರೆ ಇವರು ಇಂಥ ಸಂದರ್ಭದಲ್ಲಿ ಅಷ್ಟು ಕೇವಲವಾಗಿ ಮಾತಾಡಬಾರದು. ಅವರವರ ಫ್ಯಾಮಿಲಿ ವಿಚಾರಗಳು ವೈಯಕ್ತಿಕವಾಗಿ ಏನೇ ಇದ್ರೂ ಕೂಡ ಅವರು ಇವಾಗ ಪುಷ್ಪಮ್ಮ ಅವರು ಯಾವ ಕ್ಷೇತ್ರದಲ್ಲಿ ಬರ್ತಾ ಇದ್ದಾರೆ, ಎಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ, ಅಲ್ಲಿ ಯಾವ ಥರವಾಗಿ ಮಾತಾಡಬೇಕು ಅನ್ನೋದನ್ನು ಮೊದಲು ಕಲ್ತ್ಕೊಂಡು ಬರಬೇಕು. ಅವರು ಇನ್ನೊಂದು ಕಡೆ ಹೇಳ್ತಾರೆ, ಯಶ್ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾನೆ, ತುಂಬ ಸಾಧನೆಯನ್ನು ಮಾಡಿದ್ದಾನೆ, ಹಾಗಾಗಿ ಅವನ್ನ ಬೆಳೆಸಿದ್ದು ನಾನು, ಹಂಗಿದ್ಮೇಲೆ ಅವನಿಗಿಂತ ಹೆಚ್ಚಿನ ಕ್ರೆಡಿಟನ್ನು ನನಗೆ ಕೊಡಬೇಕು ಅಂತ ಹೇಳ್ತಾರೆ. ಅಂದರೆ ನನ್ನ ಮಗನಿಗಿಂತ ಹೆಚ್ಚಿನ ಕ್ರೆಡಿಟನ್ನು ನನಗೆ ಕೊಡಬೇಕು ನೀವು, ನಾನೇ ಗ್ರೇಟು ನನ್ನ ಮಗನಿಗಿಂತ ಅಂತ ಹೇಳ್ತಾರೆ.
ಹೌದು, ಖಂಡಿತ ಅದು ಸತ್ಯನೇ. ಯಶ್ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ, ಹೆಸರನ್ನು ಮಾಡಿದ್ದಾರೆ. ಅಂಥ ಮಗನ್ನ ಬೆಳೆಸಿ ಆ ಮಟ್ಟಕ್ಕೆ ತಂದಿದ್ದಕ್ಕೆ ತಾಯಿಗೆ ಖಂಡಿತ ಒಂದು ಇದನ್ನು ಕೊಡಲೇಬೇಕು. ಆದರೆ ಈಗ ಅದೇ ತಾಯಿ ತನ್ನ ಮಗನ ಹೆಸರನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಈಗ ಇವ್ರು ನಡ್ಕೊಳ್ಳುವಂಥ ರೀತಿಗೆ ಯಶ್ ಅವರು ತಲೆಬಾಗುವಂಥ ಪರಿಸ್ಥಿತಿಗಳು ಬರಬೇಕಾಗುತ್ತೆ. ಯಶ್ ಅವರು ದಂಡ ಕಟ್ಟಬೇಕಾಗುತ್ತೆ. ದಂಡ ಅಂತಂದರೆ ಈ ಒಂದು ಪರಿಸ್ಥಿತಿಯನ್ನು ಫೇಸ್ ಮಾಡಬೇಕಾಗತ್ತೆ. ಅಲ್ಲ ಅವರು ತಲೆ ತಗ್ಗಿಸುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಬಹುದು. ಯಾಕೆ ಅಂತ ಹೇಳಿದರೆ, ಈ ಆಂಕರ್ ಅವರು ಇವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆ ಪ್ರಶ್ನೆಗೆ ಇವರು ಏನು ಉತ್ತರ ಕೊಡಬೇಕಾಗಿತ್ತಂದರೆ, ಇಲ್ಲ ಅದನ್ನು ನೋಡೋಣ, ಆ ಸಿನಿಮಾ ಕತೆ ಚಿತ್ರಕಥೆ ಯಾವ ರೀತಿ ಕೇಳುತ್ತೋ ಅದಕ್ಕೆ ತಕ್ಕಂಗೆ ನೋಡೋಣ ಅಂತ ಹೇಳಬೇಕಾಗಿತ್ತು. ಆದರೆ ಇವರು ಹೇಳ್ತಾರೆ, ನಾವು ಹೊಸಬರನ್ನ ಇಟ್ಕೊಂಡು ಸಿನಿಮಾ ಮಾಡ್ತೀವಿ, ಹೊಸಬರಿಗೆ ಅವಕಾಶ ಕೊಡ್ತೀವಿ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನು deepikadas ಅವ್ರನ್ನ ಹಾಕ್ಕೊಂಡು ನೀವು ಸಿನಿಮಾ ಮಾಡ್ತೀರಾ ಅಂತ ಕೇಳಿದ್ರೆ, ಅವಳು ಯಾವ ಸೀಮೆ ಹೀರೋಯಿನ್ನು, ಏನು ಸಿನಿಮಾ ಮಾಡಿದ್ದಾರೆ, ಏನು ಸಾಧನೆ ಮಾಡಿದ್ದಾರೆ, ಅವ್ರಿಗೂ ನಮಗೂ ಹಾಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಅವ್ರಿಗೂ ನಿಮಗೂ ಹಾಗೆ ಬರೋದಿಲ್ಲ, ಓಕೆ, ಆ ವಿಚಾರ ಬೇಡ. ಆದರೆ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ಕೇವಲವಾಗಿ ಮಾತಾಡೋದು ತಪ್ಪು. ಇಲ್ಲಿ deepikadas ಮತ್ತು ಪುಷ್ಪಮ್ಮ ಇವರಿಬ್ಬರಿಗೆ ಕಂಪೇರ್ ಮಾಡಿ ನೋಡೋದಾಯಿತು ಅಂದರೆ, ದೀಪಿಕಾ ಅವರ ಮುಂದೆ ಪುಷ್ಪಮ್ಮ ಅವರು ಏನೇನೂ ಇಲ್ಲ. ಅವರ ಮಗ ಸಾಧನೆ ಮಾಡಿದ್ದಾರೆ, ಅದು ಸೆಕೆಂಡ್ರಿ, ಅದು ಅವರ ಸಾಧನೆ ಆಯಿತು, ವೈಯಕ್ತಿಕ. ಯಾರೋ ಮಾಡಿದ್ದನ್ನು ನಾನು ಮಾಡಿದೆ ಅಂತ ಒಪ್ಕೊಳ್ಳೋಕ್ಕಾಗಲ್ಲ. ಯಶ್ ಏನೇ ಸಾಧನೆ ಮಾಡಿದರು, ಯಶ್ ಏನೇ ಹೆಸರು ಮಾಡಿದರು, ಅದು ಯಶ್ ಅವರಿಗೆ ಮಾತ್ರನೇ. ಯಶ್ ಮಾಡಿದ್ದಾರೆ ಅಂತಲೇ ಹೇಳೋದು, ಯಶ್ ಅವರ ತಾಯಿ ಮಾಡಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಹಾಗಾಗಿ deepikadas ಅವರು ಎಷ್ಟು ಚಿರಪರಿಚಿತರಾಗಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ, ಎಷ್ಟು ಗುರುತಿಸ್ಕೊಂಡಿದ್ದಾರೆ ಅನ್ನೋದನ್ನು ಕಂಪೇರ್ ಮಾಡಿದರೆ ಪುಷ್ಪಮ್ಮ ಅವರು ಏನೂ ಗೊತ್ತಿಲ್ಲ. ಈಗ ಅವರು ಸ್ವಲ್ಪ ಕಾಂಟ್ರವರ್ಸಿಯಾಗಿ ಮಾತಾಡಿ ಗುರುತಿಸ್ಕೋತಿದ್ದಾರೆ ಅಷ್ಟೇ ಬಿಟ್ಟರೆ ಯಾವುದೇ ರೀತಿಯ ಕಲಾವಿದೆಯಾಗಿ ಅವರ ಪ್ರತಿಭೆಯಿಂದ ಏನು ಕೂಡ ಗುರುತಿಸ್ಕೊಂಡಿಲ್ಲ. ಹಾಗಾಗಿ deepikadas ಅವರು ಸಿನಿಮಾದಲ್ಲೂ ಕೂಡ ಅಭಿನಯವನ್ನು ಮಾಡ್ತಾ ಇದ್ದಾರೆ, ಅದು ಅದೇನೇ ಇರಲಿ. ಆದರೆ ಪುಷ್ಪಮ್ಮ ಅವರು ಮಾತಾಡೋ ರೀತಿ ಯಾವುದೇ ಕಾರಣಕ್ಕೂ ಸರಿಯಾಗಿ ಇರಲಿಲ್ಲ. ಅವರು ಕೇಳಿದ ಪ್ರಶ್ನೆಗೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೊಡಬೇಕಾಗಿತ್ತು. ಆದರೆ ಅವರು ಯಾವ ಸೀಮೆ ಹೀರೋಯಿನು, ಏನು ಸಾಧನೆ ಮಾಡಿದ್ದಾರೆ, ಯಾವ ಸಿನಿಮಾದಲ್ಲಿ ಮಾಡಿದ್ದಾರೆ, ಬಿಗ್ ಬಾಸ್ಗೆ ಎಲ್ಲರೂ ಸಾವಿರಾರು ಜನ ಹೋಗ್ತಾರೆ, ಅದೇನು ಮಹಾ ದೊಡ್ಡ ಸಾಧನೆನಾ, ಹಾಗೆ ಹೀಗೆ ಅಂತ ತುಂಬ ಕೇವಲವಾಗಿ ಮಾತಾಡ್ತಾರೆ. ಈ ರೀತಿ ಅವರು ಕೇವಲವಾಗಿ ಮಾತಾಡೋ ಮಾತಿನ ರೀತಿಗಳೇ ಅವರ ಚಿತ್ರವನ್ನು ಮಕಡೆ ಮಲಗಿಸಿದೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಚಿತ್ರ ಒಂದು ಸೋಲಬೇಕು ಗೆಲ್ಲಬೇಕು ಅಂದರೆ ಕಲಾವಿದರ ಆಯ್ಕೆ ಆಗ್ಬೋದು, ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ಮಾಣ, ಸಂಗೀತ, ಸಾಹಿತ್ಯ ಎಲ್ಲ ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಇವೆಲ್ಲ ಹಂತದಲ್ಲೂ ಕೂಡ ಪ್ರತಿಯೊಂದು ಕೂಡ ಚೆನ್ನಾಗಿದ್ದರೆ ಮಾತ್ರನೇ, ಕಥೆಯಿಂದನೂ ಶುರುವಾಗುತ್ತೆ, ಚಿತ್ರಕಥೆ, ಸಂಭಾಷಣೆ ಪ್ರತಿಯೊಂದು ಕೂಡ ಚೆನ್ನಾಗಿದ್ದರೆ ಮಾತ್ರನೇ ಸಿನಿಮಾ ಗೆಲ್ಲೋದು. ಅಲ್ಲಿ ಹೊಸಬ್ರು ಆ್ಯಕ್ಟ್ ಮಾಡಿರಲಿ, ಹಳೊಬ್ರಾಗಿರಲಿ, ಯಾರೇ ಇದ್ರೂ ಕೂಡ ಸಿನಿಮಾ ಗೆಲ್ಲುತ್ತೆ. ನಿಮಗೆ ರಂಗಿತರಂಗ ಸಿನಿಮಾ ಗೊತ್ತೇ ಇದೆ.
ಆ ಸಿನಿಮಾ ಹೊಸ ಹೊಸ ಕಲಾವಿದರುಗಳೇ ಇದ್ದರು. ಎಷ್ಟರ ಮಟ್ಟಿಗೆ ಯಶಸ್ಸನ್ನು ಕಾಣ್ತು ಆ ಸಿನಿಮಾ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇಂಥ ಸುಮಾರು ಸಿನಿಮಾಗಳು ಬಂದೋಗಿದ್ದಾವೆ. ಮೊದಲನ ಪ್ರಯತ್ನದಲ್ಲೇ ಹೊಸ ಕಲಾವಿದರುಗಳು ನಟನೆಯನ್ನು ಮಾಡಿ ಗೆದ್ದಂಥ ಸಿನಿಮಾಗಳು ತುಂಬಾ ಇದ್ದಾವೆ. ಹಾಗಾಗಿ ಈ kottalavaadi ಸಿನಿಮಾ ಸೋತಿರೋದಕ್ಕೆ ಅದೊಂದು ಕಾರಣ ಆಗೋದಿಲ್ಲ. ಆದರೆ ಜನಗಳ ಮಾತಿನ ಪ್ರಕಾರ ಹೇಳೋದಾದರೆ ಈ ಪುಷ್ಪಮ್ಮ ಅವರು ಏನು ನಡ್ಕೋತಿದ್ದಾರೆ, ಈ ರೀತಿ ಬಾಯಿಯನ್ನು ಹರಿ ಬಿಡ್ತಾ ಇದ್ದಾರೆ, deepikadas ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಜನ ಸಿನಿಮಾ ನೋಡಿಲ್ಲ ಅಂತ ಹೇಳ್ತಾರೆ. ಅದು ಸಾಲದು ಅಂತ ಮತ್ತೆ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಸಿನಿಮಾ ಥಿಯೇಟ್ರಲ್ಲಿ ಯಾರೋ ಒಬ್ಬರು ನಮಗೆ ಅವಕಾಶನ ಕೊಡಲಿಲ್ಲ, ಥಿಯೇಟ್ರುಗಳ್ನ ಜಾಸ್ತಿ ಕೊಡಲಿಲ್ಲ, ಹಂಗಾಗಿ ನಮ್ಮ ಸಿನಿಮಾ ಸೋಲೋದಕ್ಕೆ ಕಾರಣ ಆಯಿತು ಅಂತ ಅವ್ರು ಹೇಳ್ತಿದ್ದಾರೆ. ಅದರ ಜೊತೆಗೆ ನಾನು ಮುಖ್ಯಮಂತ್ರಿಯವ್ರ ಹತ್ರ ಹೋಗಿ ನ್ಯಾಯ ಕೇಳ್ತೀನಿ, ಪ್ರಧಾನಮಂತ್ರಿಯವ್ರ ಹತ್ರನೇ ಹೋಗಿ ನ್ಯಾಯ ಕೇಳ್ತೀನಿ, ನನ್ನ ಸಿನಿಮಾ ಸೋತೋಗಿದೆ, ಅದಕ್ಕೆ ಅವರು ಉತ್ತರನೇ ಕೊಡಬೇಕು, ನಮಗೆ ನ್ಯಾಯ ಕೊಡಬೇಕು. ಯಾವುದೋ ಒಬ್ಬ ವ್ಯಕ್ತಿ ನಮಗೆ ಥಿಯೇಟ್ರುಗಳ್ನ ಬಿಟ್ಕೊಡ್ಲಿಲ್ಲ, ಅವ್ರ ಸಿನಿಮಾಗೆ ಥಿಯೇಟ್ರುಗಳನ್ನ ಇಟ್ಕೊಂಡ್ಬಿಟ್ರು, ನಮಗೆ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಅವಕಾಶಗಳು ಕಡಿಮೆ ಆಯಿತು. ಸುಮಾರು ಜನ ಯಾವುದೋ ಒಂದು ಥಿಯೇಟ್ರಲ್ಲಿ kottalavaadi ಸಿನಿಮಾ ಇದೆ ಅಂತ ಅಂದ್ಕೊಂಡು ಹೋಗಿ ಟಿಕೆಟ್ ತೊಗೊಂಡ್ರೆ ಅಲ್ಲಿ ಯಾವುದೋ ಬೇರೆ ಸಿನಿಮಾ ಇತ್ತು. ಸೊ ಈ ಥರ ಏನೇನೋ ಆಯಿತು. ಹಂಗಾಗಿ ನಮಗೆ ಅನ್ಯಾಯ ಆಯಿತು, ಅವಕಾಶ ಇಲ್ದಂಗೆ ಆಯಿತು, ಸಿನಿಮಾ ನೋಡೋಕ್ಕೆ ಜನ ಬರಲಿಲ್ಲ, ಸಿನಿಮಾ ಎತ್ತಂಗಡಿ ಆಗೋಯ್ತು, ಹಾಗೆ ಹೀಗೆ ಅಂತಲೇ ಹೇಳ್ತಾರೆ. ಇವರು ಏನು ಮಾತಾಡ್ತಿದ್ದಾರೆ, ಇವರು ಕೇವಲ ಒಂದೇ ಒಂದು 3 ದಿವಸಕ್ಕೆ ಬಂದು ಹೋಗುವಂಥ ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿಬಿಟ್ಟು ಎಲ್ಲಿಂದ ಎಲ್ಲಿಗೋ ಮಾತಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ಇವ್ರು ಮಾತಾಡೋ ರೀತಿ ಖಂಡಿತ ಮುಂದಿನ ಸಿನಿಮಾ ಮಾಡೋದಕ್ಕೆ ಖಂಡಿತ ದಾರಿಯನ್ನು ಕೊಡೋದಿಲ್ಲ. ಯಾವ ಕಲಾವಿದರು ಕೂಡ ಇವ್ರ ಹತ್ರ ತಿರುಗಿ ನೋಡೋದಿಲ್ಲ. ಅಷ್ಟು ವರ್ಸ್ಟಾಗಿ ಇವರು ಕೇವಲವಾಗಿ ಕಲಾವಿದರನ್ನ ಕೇವಲವಾಗಿ ಮಾತಾಡ್ತಿದ್ದಾರೆ. ಯಾಕೆಂದರೆ deepikadas ಅವ್ರಿಗೆ ಏನು ರಿಲೇಷನ್ ಅನ್ನೋದು ಸೆಕೆಂಡ್ರಿ, ಅವ್ರಿಗೆ ಅವ್ರ ಮಗಳಾಗಿರ್ಬೋದು. ಅವಳು deepikadas ನನ್ನ ಮುಂದೆ ಬರೋದೇ ಇಲ್ಲ, ನನ್ನ ಮುಂದೆ ಬಂದು ನಿಂತು ಮಾತಾಡೋಕ್ಕೆ ಹೆದರ್ತಾರೆ, ನನ್ನ ಕಂಡ್ರೆ ಓಡೋಗ್ಬಿಡ್ತಾರೆ ಅಂತಾರೆ. ಅದೇ ಅದು ವೈಯಕ್ತಿಕ ಅವ್ರ ಫ್ಯಾಮಿಲಿನಲ್ಲಿ ಇವ್ರನ್ನ ಕಂಡ್ರೆ ಏನೋ ಒಂದು ಗೌರವಾರ್ಥವಾಗಿ ಅವರು ಎದುರುಗಡೆ ಬರ್ದೇ ಓಡೋಗ್ಬೋದು, ಅಥವಾ ಇವ್ರ ಮುಂದೆ ಹೋದ್ರೆ ಇವ್ರು ಸರಿ ಇಲ್ಲಪ್ಪ, ಯಾಕೆ ಬೇಕು ಅವ್ರ ಮುಂದೆ ಹೋಗೋದು ಅಂದ್ಬಿಟ್ಟೆ ತಲೆ ಮರೆಸ್ಕೊಂಡು ಸೈಡ್ಗೆ ಹೋಗ್ಬೋದು. ಅದು ಏನು ಬೇಕಾದರೂ ಆಗಿರ್ಬೋದು, ಅದೆಲ್ಲ ನಮಗೆ ಗೊತ್ತಿಲ್ಲ. ಒಬ್ಬೊಬ್ಬರು ನಂತರದಲ್ಲಿ ಹೇಳ್ಕೊತಾರೆ. ಆದರೆ ಇವರು ಸಿನಿಮಾ ಮಾಡಿದ್ರು, ಸಿನಿಮಾದಲ್ಲಿ ಸೋತೋದ್ರು, ಅದರ ಹತಾಶೆಯಲ್ಲಿ ಬೇರೆ ಏನೇನೇನೇನೋ ಮಾತಾಡ್ತಿದ್ದಾರೆ. ವೈಯಕ್ತಿಕ ದ್ವೇಷಗಳನ್ನ ಪಬ್ಲಿಕ್ಕಾಗಿ ತಗೊಂಬಂದು ಮಾತಾಡ್ತಿದ್ದಾರೆ. ಇದು ಇವರ ಬೆಳವಣಿಗೆಗೆ ಖಂಡಿತ ಕುಂಠಿತವಾಗುತ್ತೆ. ಇವರಿಗೆ ಅದು ಶ್ರೇಯಸ್ಸನ್ನು ಕೊಡೋದಿಲ್ಲ. ಖಂಡಿತ ಅದನ್ನು ಅವರು ಅರ್ಥಕೊಂಡ್ರೆ ಒಳ್ಳೆಯದು. ಅರ್ಥಕೊಂಡು ತಮ್ಮ ಮಾತನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ತುಂಬ ಎತ್ತರವಾದಂತಹ ಮಟ್ಟಕ್ಕೆ ಬೆಳೆದಿರುವಂಥ ಯಶ್ ಅವ್ರಿಗೆ ಖಂಡಿತ ಇನ್ನೂ ಕೂಡ ಒಳ್ಳೆಯದಾಗುತ್ತೆ. ಇವ್ರು ಈ ರೀತಿ ಮಾತಾಡಿದ್ರೆ ಅವ್ರಿಗೂ ಕೂಡ ತುಂಬಾ ಒಂದು ಹರ್ಟ್ ಆಗುತ್ತೆ, ಅವರು ಕೂಡ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬರ್ಬೋದು. ಆದರೆ ಇವರು ಇಷ್ಟು ಮಾತಾಡಿದ್ದಾರೆ, ಅದಕ್ಕೆ deepikadas ಅವರು ಏನು ಕೊಟ್ಟಿದ್ದಾರೆ ಉತ್ತರನ ಅಂತ ನೋಡೋದಾದರೆ, ಹೊಸ ಕಲಾವಿದರನ್ನು ಬೆಳೆಸಬೇಕು ಅಂತ ಅಂದ್ಕೊಳ್ಳೋರು ಅದೇ ಹೊಸ ಕಲಾವಿದರಿಗೆ ಬೆಲೆ ಕೊಡೋದನ್ನು ಮೊದಲು ಕಲಿಬೇಕು. ಇಲ್ಲಿವರೆಗೂ ಕೂಡ ಯಾರ ಹೆಸರನ್ನು ಹೇಳ್ಕೊಂಡು ನಾನು ಬಂದಿಲ್ಲ, ಮುಂದೆನೂ ಕೂಡ ಬರೋಲ್ಲ. ಕೆಲವರಿಗೆ ನಾವು ಬೆಲೆ ಕೊಟ್ಟಿದ್ದೀವಿ ಎಂದ ಮಾತ್ರಕ್ಕೆ ಅವ್ರನ್ನ ಕಂಡು ನಾವು ಎದುರ್ಕೋತಿದ್ದೀವಿ ಅಂತ ಅಲ್ಲ, ಯಾರ ಭಯನೂ ಕೂಡ ನಮಗೆ ಇಲ್ಲ. ಅದು ಅಮ್ಮ ಆದರೂ ಸರಿ, ದೊಡ್ಡಮ್ಮ ಆದರೂ ಸರಿ, ಅಥವಾ ಪುಷ್ಪಮ್ಮ ಆದ್ರೂ ಸರಿನೇ. With due respect to star of our industry, ನಾನು ಯಾವ ಸಾಧನೆ ನಟಿನೂ ಅಲ್ಲದಿದ್ದರೂ ಕೂಡ, ಏನು ಸಾಧನೆ ಮಾಡದೇ ಇದ್ದರೂ ಕೂಡ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಕೂಡ ಇಲ್ಲ ಅನ್ನುವಂತಹ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೇಟ್ಮೆಂಟನ್ನು ಹಾಕ್ಕೊಂಡಿದ್ದಾರೆ ಅವರು. ಅವರು ಎಲ್ಲೂ ಕೂಡ ಆ ಥರ ಮಾತಾಡಿಲ್ಲ, ಅಲ್ಲಿ ಅದನ್ನು ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಗೊತ್ತಾಗುತ್ತೆ ಈ ಮಾತಿನಿಂದ ಅವರಿಗೆ ಹರ್ಟಾಗಿದೆ, ಹರ್ಟಾಗಿ ಅವರು ಆ ರೀತಿ ಹಾಕ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ದೊಡ್ಡವರು ಚಿಕ್ಕವ್ರನ್ನ ಯಾವ ರೀತಿ ಕಾಣ್ತಾರೆ ಅನ್ನೋದ್ರ ಮೇಲೆ ಅವರು ಚಿಕ್ಕವರಿಂದ ಏನನ್ನು ಪಡ್ಕೋತಾರೆ ಅನ್ನೋದು ನಿರ್ಧಾರ ಆಗುತ್ತೆ. ದೊಡ್ಡವರು ಚಿಕ್ಕವರನ್ನ ಪ್ರೀತಿಯಿಂದ ಕಂಡು ಅವ್ರಿಗೂ ಕೂಡ ಗೌರವವನ್ನು ಕೊಟ್ಟು ಮಾತಾಡಿಸಿದ್ರೆ ಅದು ಪ್ರತಿಯಾಗಿ ರಿಟರ್ನ್ ಸಿಗುತ್ತೆ. ಅದ್ರ ಬದಲು ನಾವು ಚಿಕ್ಕವರನ್ನು ಕೇವಲವಾಗಿ ಕಂಡ್ರೆ ಖಂಡಿತ ಅವರು ಕೂಡ ನಮ್ಮನ್ನು ಅಷ್ಟೇ ಕೇವಲವಾಗಿ ಕಾಣ್ತಾರೆ. ಇಲ್ಲಿ ಪುಷ್ಪಮ್ಮ ಅವರು ತುಂಬ ಸಂದರ್ಶನಗಳಲ್ಲಿ ತುಂಬಾ ಕೇರ್ಲೆಸ್ ಆಗಿ, ತುಂಬ ಏನೋ ನಾನೇನೋ ಸಾಧನೆ ಮಾಡಿದ್ದೀನಿ, ನಾನೇನೋ ಮಾಡ್ತಿದ್ದೀನಿ, ಹಾಗೆ ಹೀಗೆ ಅನ್ನೋ ಥರದಲ್ಲಿ ಮಾತಾಡ್ತಿದ್ದಾರೆ. ಖಂಡಿತ ಅದನ್ನು ಅವರು ಬದಲಾಯಿಸ್ಕೋಬೇಕು. ಆ ರೀತಿ ಮಾತಾಡೋದನ್ನು ಬಿಟ್ಟರೆ ಮಾತ್ರನೇ ಖಂಡಿತ ಒಳ್ಳೆಯದು. ಇವರು ತುಂಬ ಎತ್ತರವಾದ ಮೆಟ್ಟಕ್ಕೆ ಬೆಳೆದಿರುವಂಥ ಒಬ್ಬ ಸ್ಟಾರ್ ನಟನ ತಾಯಿಯಾಗಿದ್ದಾರೆ. ಹಾಗಾಗಿ ಇವರು ಮಾತಾಡೋ ರೀತಿಯನ್ನು ತುಂಬ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ರೆ ಮಾತ್ರನೇ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೂ ಕೂಡ ಗೌರವ ಸಿಗುತ್ತೆ. ಇಲ್ಲ ಅಂದರೆ ಇವರಿಂದಾಗಿ ಅವರ ಹೆಸರಿಗೂ ಕೂಡ ಕಳಂಕ ಬರುತ್ತೆ. ಅವರನ್ನು ಕೂಡ ಜನ ಕೇವಲವಾಗಿ ಕಾಣ್ತಾರೆ. ಏನ್ರಿ ನಿಮ್ಮ ತಾಯಿ ಹಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ಈ ಥರ ಜನಗಳು ಗೊತ್ತಿರುತ್ತಲ್ವ, ಆ ಥರ ಆಗೋ ಸಾಧ್ಯತೆಗಳು ತುಂಬ ಇರ್ತವೆ. ಹಾಗಾಗಿ ಸಿನಿಮಾ ಸೋಲೋದು ಗೆಲ್ಲೋದು ಸೆಕೆಂಡ್ರಿ. ಎಲ್ಲ ಸಿನಿಮಾನೂ ಗೆಲ್ಲಲ್ಲ, ಎಲ್ಲ ಸಿನಿಮಾನೂ ಕೂಡ ಸೋಲೋದಿಲ್ಲ. ಅದು ಸೋಲು ಗೆಲುವು ಸರ್ವೇ ಸಾಮಾನ್ಯ. ಆದರೆ ಆ ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತಾರೆ. ಹಾಗಾಗಿ ಆಡೋ ಮಾತನ್ನು ಕಂಟ್ರೋಲ್ನಲ್ಲಿ ಆಡಿದ್ರೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಮತ್ತೊಂದು ವಿಡಿಯೋಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು.